ನಂಜನಗೂಡು ನಗರಸಭೆಯಲ್ಲಿ ಕಡತಗಳ ನಾಪತ್ತೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಪ್ರತಿಭಟನೆ. ನಂಜನಗೂಡು ನಗರಸಭೆಯಲ್ಲಿ ಕಡತ ನಾಪತ್ತೆ ಹಿನ್ನೆಲೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರಸಭಾ ಕಚೇರಿ ಆವರಣ ಮುಂಭಾಗ ಪ್ರತಿಭಟನೆ ಮಾಡಲಾಯಿತು. ನಗರಸಭೆಯ ಆಡಳಿತಾಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂಜನಗೂಡು ನಗರಸಭೆ ಇತ್ತೀಚೆಗೆ ಭೂಗಳ್ಳತನಕ್ಕೆ ಶಾಮೀಲಾಗಿದೆ. ನಗರಸಭಾ ಆಡಳಿತ ವೈಖರಿಯನ್ನ ನಾವು ಖಂಡಿಸುತ್ತೇವೆ. ದೇವಿರಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ ಐವತ್ತೆಂಟು ಐವತ್ತೊಂಬತ್ತರ ಮೂರು ಎಕರೆ ಹದಿನಾರು ಗುಂಟೆಗೆ ಸಂಬಂಧಿಸಿದಂತೆ ಕಡತಗಳು ಕಾಣೆಯಾಗಿವೆ. ಇದು ಅಧಿಕಾರಿಗಳ ವೈಫಲ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ. ನಗರಸಭಾ ಕಡತ ನಾಪತ್ತೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ಅಥವಾ ಸಿಐಡಿ ತನಿಖೆ ಆಗಬೇಕೆಂದು ಒತ್ತಾಯಿಸಿದರು.
ಇದೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ, ನಂಜನಗೂಡಿನಲ್ಲಿ ಇತ್ತೀಚೆಗೆ ಭೂಗಳ್ಳತನದಲ್ಲಿ ಶಾಮೀಲಾಗಿರ್ತಕ್ಕಂಥ ನಗರಸಭೆ ಆಡಳಿತ ವೈಖರಿಯನ್ನು ಖಂಡಿಸ್ಲಿಕ್ಕಾಗಿ ಇವತ್ತು ಏನು ಐವತ್ತೆಂಟು ಐವತ್ತೊಂಬತ್ತನೇ ಸರ್ವೆ ನಂಬರ್ ಕಡತ ಹಾಳಾಗಿದೆ ಅಂತ ಹೇಳ್ತಾರೆ. ಇದರಲ್ಲಿ ಅಧಿಕಾರಿಗಳ ವೈಫಲ್ಯ ಮತ್ತು ಇಲ್ಲಿನ ಜವಾಬ್ದಾರಿಯುತವಾದಂಥ ನಗರಸಭಾ ಆಯುಕ್ತರು ಮತ್ತು ಇದಕ್ಕೆ ಆಡಳಿತಾಧಿಕಾರಿಯಾಗಿ ನೇಮಕವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಕೂಡ ಹೊಣೆಗಾರರಾಗ್ತಾರೆ. ಹಾಗಾಗಿ ಸ್ಥಳೀಯ ಪೊಲೀಸ್ನವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ. ಯಾಕೆ ನಂಬಿಕೆ ಇಲ್ಲ ಅಂದರೆ, ಒಂದು ಸರ್ಕಾರಿ ಕಡತವನ್ನು ಕಾಪಾಡಬೇಕಾದ ಅಧಿಕಾರಿಗಳ ಮೇಲೆ ದೂರು ಹೋದರೆ ಎನ್ ಸಿ ಆರ್ ಮಾಡಿ ಅದನ್ನು ನಾಮಕಾವಸ್ಥೆಗೆ ಎನ್ ಸಿ ಆರ್ ಮಾಡಿ ತನಿಖೆ ಮಾಡ್ತೀವಿ ಅಂತಕ್ಕಂಥದ್ದು ಇದರ ಮೌಲ್ಯನಾದರೂ ಅರ್ಥ ಮಾಡ್ಕೊಂಡು ಅವ್ರು ಎಫ್ ಐ ಆರ್ ಮಾಡಬೇಕಾಗಿತ್ತು. ಎಫ್ ಐ ಆರ್ ಮಾಡಿ ಮುಖಾಂತರ ಅರೆಸ್ಟ್ ಮಾಡಿ ಅವರನ್ನು ಕೂಡಲೇ ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೆ ಅದನ್ನೆಲ್ಲ ಈಗ ಹೊರಗೆ ತರಬೇಕಾಗಿತ್ತು. ಹಾಗಾಗಿ ಇನ್ನೂ ಕೂಡ ಆ ಕೆಲಸ ಆಗಿಲ್ಲ. ಆ ಕೆಲಸ ಆಗದೇ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸ್ಥಳೀಯ ಪೊಲೀಸ್ನವರು ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರೆ ಈ ಕೇಸ್ನಲ್ಲಿ ಎಣಿಸ್ತಾ ಇದೆ. ಹಾಗಾಗಿ ಇದನ್ನು ಲೋಕಾಯುಕ್ತ ತನಿಖೆ ಅಥವಾ ಒಂದು ಸಿ ಒ ಡಿ ತನಿಖೆ ಆದರೆ ಸೂಕ್ತ ಮತ್ತು ಏನು ಇದರಲ್ಲೆಲ್ಲ ಶಾಮೀಲಾಗಿದ್ದಾರೆ ಅದು ಸೂಕ್ತವಾಗಿ ಹೊರಗೆ ಬರಬೇಕು. ಮತ್ತು ಇಂಥ ಅನೇಕ ಸಮಸ್ಯೆಗಳು ನಂಜನಗೂಡು ಟೌನಲ್ಲಿ ಭಾಳಷ್ಟಿವೆ.
ದೇವರಮಳ್ಳಿ ಬಡಾವಣೆಯ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಐವತ್ತೆಂಟು ಐವತ್ತೊಂಬತ್ತನೇ ಸರ್ವೆ ನಂಬರ್ನ ಮೂರು ಎಕರೆ ಹದಿನಾರು ಕುಂಟೆ ಜಮೀನಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ನಿವೇಶನಗಳ ಕಡತ ನಾಪತ್ತೆ ಆಗಿದೆ. ಕಡತ ಯಾಕೆ ನಾಪತ್ತೆ ಆಯಿತು ಅಂತಂದರೆ, ಇವರು ಅಕ್ರಮವಾಗಿ ಖಾತೆ ಮಾಡಿದ್ದಾರೆ. ಅಕ್ರಮವಾಗಿ ಖಾತೆ ಮಾಡಿ ಆ ಕಡತಗಳು ಅವರು ಖಾತೆ ಮಾಡಿಸೋಕ್ಕೋಸ್ಕರ ಅಧಿಕಾರಿಗಳು ತಗೊಬಂದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಖಾತೆಗಳ ಕ ಫೈಲ್ಗಳು ನಾಪತ್ತೆ ಆಗಿದ್ದಾವೆ. ಅದು ಯಾತಕ್ಕಂತ ಇವರು ಅಕ್ರಮ ಮಾಡಿರೋದ್ರಿಂದ ಇದನ್ನು ನಾಪತ್ತೆ ಮಾಡಿದ್ದಾರೆ. ನಾಪತ್ತೆ ಮಾಡಿರ್ತಕ್ಕಂಥವರು ಇಲ್ಲಿನ ಜನಪ್ರತಿನಿಧಿಗಳು, ಜನಗಳಿಂದ ಆರಿಸಿ ಬಂದಂಥ ಜನಪ್ರತಿನಿಧಿಗಳ ಶಾಮೀಲು ಮತ್ತು ಭೂಗಳ ಜೊತೆ ಶಾಮೀಲಿರ್ತಕ್ಕಂಥ ನಗರಸಭಾ ಆಯುಕ್ತರು, ಇಲ್ಲಿನ ಅಧಿಕಾರಿಗಳು ನೇರ ಕಾರಣರಾಗಿದ್ದಾರೆ. ಇವ್ರಿಗೆ ಸಿ ಡಿ ಸಿ ಅವರು ಆಡಳಿತ ಅಧಿಕಾರಿಗಳು ಆಡಳಿತಾಧಿಕಾರಿಗಳು ನಾಮಕಾವಸ್ಥೆ ಬಂದು ಒಂದು ಸಭೆ ಮಾಡ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ತನಕ ಸಾರ್ವಜನಿಕ ಭೇಟಿಗೆ ಅವಕಾಶನೇ ಇಲ್ಲ. ಇಲ್ಲಿ ನಾವು ಯಾರ ಹತ್ರ ಸಮಯ ಸಮಯಗಳ ಮ ಇದನ್ನ ಸಮಸ್ಯೆಗಳನ್ನ ಹೇಳಬೇಕು? ಸಾರ್ವಜನಿಕರು ತುಂಬ ದೂರ್ತಾ ಇದ್ದಾರೆ. ಎಲ್ಲಿ ಬಿ ಮೈಸೂರು ಡಿ ಸಿ ಆಫೀಸ್ಗೆ ಹೋಗೋಕ್ಕಾಗುತ್ತಾ? ಆಗಲ್ಲ. ನಗರಸಭಾ ಆಯುಕ್ತರದ್ದು ಮಾಡೋಣ ಕೇಳೋಣ ಅಂತಂದರೆ ಇವರೇ ಅಕ್ರಮವಾಗಿ ಖಾತೆ ಮಾಡ್ಬಿಟ್ಟು ಕಡತ ನಾಪತ್ತೆ ಆಗಿದೆ, ನಾವು ಯಾರ ಹತ್ರ ದೊ ಇದೆ ಅಳನ್ನ ತೊಳ್ಕೊಬೇಕು ಅಂತಂತ ಜನಗಳಿಗೆ ದಿಕ್ಕು ತೋಚದಂತಾಗಿದೆ. ಆದ್ದರಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಡಿ ಸಿ ಅವರು F N C F I R ಮಾಡಿ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ, ಇವರು ಪೊಲೀಸ್ ಸ್ಟೇಷನ್ ಕೊಟ್ಟಿರತಕ್ಕಂಥ ದೂರಲ್ಲಿ. ಆದರೆ ಅದನ್ನು ಎನ್ ಸಿ ಮಾಡಿಸಿದ್ದಾರೆ. ಕಡತವನ್ನು ನಮಗೆ ವಾಪಸ್ ಕೊಡಿಸಿ ಅಂತ ಕೇಳ್ತಾ ಇದ್ದಾರೆ. ಹಂಗಾರೆ ಕಡತ ತಗೊಂಡೋಗಿರೋರು ಮನೆಗೆ ವಾಪಸ್ ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರ?
ಇನ್ನು ಜಿಲ್ಲಾಧಿಕಾರಿಗಳು ಈ ಕ್ರಿಮಿನಲ್ ಪ್ರಕರಣ ಮೊಕದ್ದಮೆಯನ್ನ ದಾಖಲು ಮಾಡಿ ಎಂದರು. ಪೊಲೀಸರು ಎನ್ಸಿಆರ್ ಮಾಡಿದ್ದಾರೆ. ಆದ್ದರಿಂದ ಕಡತ ನಾಪತ್ತೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ತನಿಖೆಗೆ ಒಳಪಡಿಸಿ ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಹಗಿನವಾಳು ಚಿಕ್ಕಣ್ಣ, ಯಶವಂತಕುಮಾರ ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.